ಆತ್ಮೀಯ ಮಾಗನೂರು ಗ್ರಾಮದ ಹಾಲು ಉತ್ಪಾದಕ ಸಂಘದ ಸದಸ್ಯರುಗಳೇ, ಅಕ್ಕಂದಿರೆ, ಅಣ್ಣಂದಿರೆ, ಒಂದು ವಿಶೇಷವಾದ ಸಂತೋಷ ವಿಚಾರ ಹೇಳಬೇಕು ಅಂತ ಬಂದಿದ್ದೀವಿ. ಇತ್ತೀಚೆಗೆ ನಾಟಿ ಹಸುನ ಹಾಲಿನ ಕೊರತೆಯಿಂದ ಯಾರೂ ಸಾಕ್ತಾ ಇರಲಿಲ್ಲ. ಕಾರಣ ಏನಂದ್ರೆ ಸರಿಯಾದ ಬೆಲೆ ನಿಗದಿ ಆಗಿಲ್ಲ ಅಂತದಕ್ಕೋಸ್ಕರ ಯಾರೂ ನಮ್ಮ ದೇಶಿ ಹಸುಗಳು ಸಾಕ್ತಾ ಇರಲಿಲ್ಲ. ಆ ದೃಷ್ಟಿಯಿಂದ ನಮ್ಮ ಸಂಪೂರ್ಣ ಸಾವಯವ ಕೃಷಿ ಸಂಘ ನಮ್ಮ ಕೃಷಿ ಸಚಿವರನ್ನು ಭೇಟಿ ಮಾಡಿ, ನಾಟಿ ಹಸುಗಳು ಸಾಕಿದ್ರೆ ದೇಶಿ ನಮ್ಮ ಒಂದು ಪದ್ಧತಿ ಉಳ್ಕೋತದೆ, ಅದಕ್ಕೆ ನೀವೇನಾದರೂ ಒಂದು ಸಹಾಯ ಮಾಡಬೇಕು ಅಂತಂದಮೇಲೆ ಈಗ ಏನು ಮಾಡಿದ್ದಾರೆ ಅಂತಂದರೆ, ನಾಟಿ ಹಸುಗೆ 60ರಿಂದ 65 ರೂಪಾಯಿ 1 ಲೀಟ್ರ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಶೀಘ್ರದಲ್ಲೇ ನಿಮಗೆಲ್ಲ ಅದು ಒಂದು ತಿದ್ದುಪಡಿ ಆಗಿರೋದನ್ನ ಕಳಿಸ್ಕೊಡ್ತಾರೆ. ಅದ್ರ ಉದ್ದೇಶ ಏನು ಅಂತಂದರೆ, ನಾಟಿ ಹಸುನ ಸಾಕಿದ್ರೆ ಈಗ ನೀವು ಎಷ್ಟು ಸಾಕಿರ್ತೀರ ಹಸುಗಳು 5ರಿಂದ 6 ಲೀಟ್ರ್ ಕೊಡ್ಬೋದು ಅವರೇಜ್. ಅದಕ್ಕೆ ಎಷ್ಟು ಖರ್ಚು ಮಾಡ್ತೀರಾ, ಅದು ಫೀಡ್ಸ್ ಎಷ್ಟು ಖರ್ಚಾಗುತ್ತೆ ಅಂತ. ನಾಟಿ ಹಸುಗೆ ನೀವೆಲ್ಲ ಈಗೆಲ್ಲ ಖರ್ಚು ಮಾಡೋದಿಲ್ಲ, ಒಣಹುಲ್ಲು ಹಾಕಿದ್ರು ಕೊಡ್ತದೆ, ಹಸಿರುಲ್ಲು ಹಾಕಿದ್ರು ಕೊಟ್ಟರೆ ಇನ್ನೊಂದು 1 ಲೀಟ್ರ್ ಜಾಸ್ತಿ ಕೊಡ್ತದೆ. ಜೊತೆಗೆ ಏನು ಅಂದರೆ, ಆ ಮಹತ್ವವಾದ ಹಸುವಿನಿಂದ ನೀವು ಸಗಣಿ ಗಂಜಲನ್ನು ನೀವು ಇದಕ್ಕೆ ವ್ಯವಸಾಯಕ್ಕೆ ಉಪಯೋಗಿಸ್ಕೊಂಡ್ರೆ, ಸುಭಾಷ್ ಪಾಳೇಕರ್ ಅವ್ರದ್ದು ಇದೊಂದು ಕಾರ್ಯಕ್ರಮ ಇದೆ. ಸುಭಾಷ್ ಪಾಳೇಕರ್ ಅವರೊಬ್ಬ ಶ್ರೇಷ್ಠ ನಮ್ಮ ಸಾವಯವ ಕೃಷಿ ಸಂತ ಅಂತ ಹೇಳ್ಬೋದು. ಅವರು ಮುಂದಿನ ತಿಂಗಳು ನಮ್ಮ ಚುಂಚನಗಿರಿಗೆ 11, 12, 13 ಬರ್ತಾ ಇದ್ದಾರೆ. ಅವರ ಪದ್ಧತಿನ ಅಳವಡಿಸ್ಕೊಂಡ್ರೆ ಒಂದು ನಾಟಿ ಹಸು ಇದ್ದರೆ 10 ಎಕರೆಗೆ ನಾವು ವ್ಯವಸಾಯ ಮಾಡ್ಬೋದು ಆ ಸಗಣಿ ಗಂಜಲದಿಂದ. ಆಗ 65 ರೂಪಾಯಿ ಸಿಕ್ಕಿದ್ರೆ ನಾವು ಮಂಡ್ಯ ಜಿಲ್ಲೆಯಾದ್ಯಂತ ಅಭಿವೃದ್ಧಿ ಆಗ್ಬೋದು. ಆ ನಿಟ್ಟಿನಲ್ಲಿ ಹೊರಟಿದ್ವಿ. ಪ್ರತಿಯೊಂದು ನಾವು ಡೈರಿಗಳಿಗೆ ಹೋಗಿ ಈ ವಿಚಾರ ತಿಳಿಸ್ತಿದ್ವಿ. ಶೀಘ್ರದಲ್ಲೇ ಪ್ರತಿಯೊಬ್ಬರು ನೀವು ನಾಟಿ ಹಸುನ ಸಾಕೋದೇ ಆದರೆ ನಿಮಗೆ ಒಂದು ಒಳ್ಳೆಯ ವಾತಾವರಣ ಇರ್ತದೆ. 65 ರೂಪಾಯಿ ಸಿಕ್ಕಿದ್ರೆ ನಿಮಗೆ ಹೆಚ್ಚಿನ ಆದಾಯ ಬರ್ತದೆ. ಅದೇ ಸಗಣಿ ಗಂಜಲ ಹಾಕೋದ್ರಿಂದ ರಾಸಾಯನಿಕ ಮುಕ್ತ ವ್ಯವಸಾಯ ಮಾಡ್ಬೋದು. ಆ ಗೊಬ್ಬರ ಖರ್ಚು ಮಾಡ್ತಕ್ಕಂಥ ಹಣ ಉಳ್ಕೊಂಡ್ರೆ ನಮ್ಗೆ ಎಷ್ಟೋ ರೈತರಿಗೆ ಆದಾಯ ಆಗ್ತದೆ. ಆ ನಿಟ್ಟಿನಲ್ಲಿ ತಾವು ದೊಡ್ಡ ಮನಸ್ಸು ಮಾಡಿ ಶೀಘ್ರದಲ್ಲೇ ಪ್ರತಿಯೊಬ್ಬರು ಆದಷ್ಟು ಸಾಧ್ಯವಾದಷ್ಟು ನಾಟಿ ಹಸುಗಳನ್ನ ತಗೋಬೇಕು, ಅದರಲ್ಲೂ ಹಳ್ಳಿಕಾರ್ ತಗೋಬೇಕು ಅಂತ ನಾವು ಮನವಿ ಮಾಡ್ತೀವಿ.